ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಪವಿತ್ರ ಕಥೆಯನ್ನು ಯಾರು ಕೇಳುತ್ತಾರೋ ಅವರಿಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಲಭಿಸುತ್ತದೆ. ವೀಕ್ಷಕರೇ, ಈ ಪವಿತ್ರವಾದ ಕಥೆಯನ್ನು ನೀವು ಪೂರ್ಣವಾಗಿ ಕೇಳಬೇಕು. ಕಥೆಯನ್ನು ಮಧ್ಯದಲ್ಲಿ ನಿಲ್ಲಿಸಿದರೆ ಯಾವುದೇ ಫಲ ಲಭಿಸುವುದಿಲ್ಲ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾಲಕ್ಷ್ಮಿ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ವೀಕ್ಷಕರೇ, ಇಂದಿನ ಕಾಲದಲ್ಲಿ ಇಂದಿನಂತೆ ಜನರು ತಮ್ಮ ಮನೆಯ ಹತ್ತಿರದ ಅಂಗಡಿಗಳಿಗೆ ಹೋಗಿ ಬಳೆಗಳನ್ನು ಖರೀದಿಸುತ್ತಿರಲಿಲ್ಲ. ಬದಲಾಗಿ ಬಳೆಗಳನ್ನು ಮಾರುವ ವ್ಯಾಪಾರಿಗಳೇ ಗ್ರಾಮ ಗ್ರಾಮಗಳಿಗೆ ತಿರುಗುತ್ತಾ ಬಂದು ಮಹಿಳೆಯರಿಗೆ ಬಳೆಗಳನ್ನು ಹಾಕುತ್ತಿದ್ದರು. ಅವರು ಬಂದಾಗ ಗ್ರಾಮಗಳಲ್ಲಿ ಒಂದು ಸಣ್ಣ ಸಂಭ್ರಮದ ವಾತಾವರಣವೇ ನಿರ್ಮಾಣವಾಗುತ್ತಿತ್ತು. ಇಂತಹ ವ್ಯಾಪಾರಿಗಳಲ್ಲಿ ಕೈಲಾಸಗಿರಿ ಎಂಬ ಒಂದು ಸುಂದರವಾದ ಗ್ರಾಮದಲ್ಲಿ ವಾಸವಿದ್ದ ಒಬ್ಬ ಪುಣ್ಯಾತ್ಮನಿದ್ದನು. ಅವನ ಹೆಸರು ಕೃಷ್ಣಪ್ಪ. ಇವನು ಬರೀ ಬಳೆ ವ್ಯಾಪಾರಿಯಾಗಿರಲಿಲ್ಲ. ಆತ ಲಕ್ಷ್ಮೀದೇವಿಯ ಪರಮಭಕ್ತ ಮತ್ತು ಆರಾಧಕನಾಗಿದ್ದನು. ಆತನಿಗೆ ಲಕ್ಷ್ಮೀದೇವಿಯ ಮೇಲೆ ಅಚಲವಾದ ವಿಶ್ವಾಸವಿತ್ತು. ಕೃಷ್ಣಪ್ಪನು ತನ್ನ ದಿನವನ್ನು ಲಕ್ಷ್ಮೀದೇವಿಯ ಧ್ಯಾನದಿಂದಲೇ ಆರಂಭಿಸುತ್ತಿದ್ದನು. ಅವನು ಪ್ರತಿದಿನವೂ ತನ್ನ ಹೆಗಲ ಮೇಲೆ ಬಣ್ಣ ಬಣ್ಣದ ಗಾಜಿನ ಬಳೆಗಳ ಬುಟ್ಟಿಯನ್ನು ಹೊತ್ತುಕೊಂಡು ಒಂದೊಂದು ಹಳ್ಳಿಗೆ ತಿರುಗುತ್ತಾ ಮಹಿಳೆಯರಿಗೆ ಬಹಳ ಪ್ರೀತಿಯಿಂದ ಬಳೆಗಳನ್ನು ಹಾಕುತ್ತಿದ್ದನು. ಆತನ ಜೀವನದಲ್ಲಿ ಲಕ್ಷ್ಮೀದೇವಿಯೇ ಸರ್ವಸ್ವವಾಗಿದ್ದಳು. ಹೀಗಾಗಿಯೇ ಅವನು ಯಾವಾಗಲೂ ಆ ಲಕ್ಷ್ಮಿಯನ್ನೇ ಸ್ಮರಿಸುತ್ತಾ ಇರುತ್ತಿದ್ದನು. ಕೃಷ್ಣಪ್ಪನ ವಿಶೇಷ ಗುಣವೇನೆಂದರೆ ಅವನು ಪ್ರತಿಯೊಬ್ಬ ಮಹಿಳೆಯನ್ನು ಲಕ್ಷ್ಮಿ ಎಂದೇ ಕರೆಯುತ್ತಿದ್ದನು. ಅವರು ವಯಸ್ಸಾಗಿರುವವರಾಗಲಿ, ಯುವತಿಯಾಗಲಿ ಅಥವಾ ಪುಟ್ಟ ಹುಡುಗಿಯಾಗಿರಲಿ, ಯಾರಿಗೆ ಬಳೆಗಳನ್ನು ಹಾಕಿದರೂ ಅವರನ್ನು ಲಕ್ಷ್ಮಿ ಎಂದೇ ಸಂಬೋಧಿಸುತ್ತಿದ್ದನು. ಏಕೆಂದರೆ ಅವನು ತನ್ನ ಹೃದಯದಿಂದ ಪ್ರತಿಯೊಬ್ಬ ಮಹಿಳೆಯನ್ನು ಸಾಕ್ಷಾತ್ ಲಕ್ಷ್ಮೀದೇವಿಯ ರೂಪವೆಂದು ಭಾವಿಸುತ್ತಿದ್ದನು. ಆತನ ದೃಷ್ಟಿಯಲ್ಲಿ ಈ ಸೃಷ್ಟಿಯಲ್ಲಿರುವ ಎಲ್ಲ ಮಹಿಳೆಯರು ದೇವಿಯ ಅಂಶಗಳೇ ಆಗಿದ್ದರು. ಅವನ ಭಕ್ತಿಯ ತೀವ್ರತೆ ಎಷ್ಟಿತ್ತೆಂದರೆ ಆತ ಬಳೆಗಳನ್ನು ಹಾಕುವ ಕ್ಷಣದಲ್ಲಿ ದೇವಿಗೆ ಸೇವೆ ಸಲ್ಲಿಸುವ ಒಂದು ಪವಿತ್ರ ಕ್ರಿಯೆ ಎಂದು ಪರಿಗಣಿಸುತ್ತಿದ್ದನು. ಒಂದು ದಿನ ಎಂದಿನಂತೆ ಕೃಷ್ಣಪ್ಪನು ತನ್ನ ಬಣ್ಣ ಬಣ್ಣದ ಬಳೆಗಳ ಬುಟ್ಟಿಯನ್ನು ಅತ್ಯಂತ ಜಾಗರೂಕತೆಯಿಂದ ಹೆಗಲ ಮೇಲೆ ಹೊತ್ತುಕೊಂಡು ಹೊರಟಿದ್ದನು. ಆ ದಿನ ಅವನು ಗೋಪಾಲಪುರ ಎಂಬ ಮುಂದಿನ ಗ್ರಾಮಕ್ಕೆ ನಡೆದುಕೊಂಡು ಹೋಗುತ್ತಿದ್ದನು. ಆ ದಾರಿಯು ಸಾಮಾನ್ಯವಾಗಿ ಜನಸಂಚಾರವಿಲ್ಲದೆ ಎರಡು ಗ್ರಾಮಗಳ ನಡುವಿನ ನಿರ್ಜನ ಪ್ರದೇಶವಾಗಿತ್ತು. ಸುತ್ತಲೂ ಎತ್ತರದ ಮರಗಳು, ಪೊದೆಗಳು ಬೆಳೆದು ದಾರಿ ಸ್ಪಷ್ಟವಾಗಿ ಕಾಣುತ್ತಿರಲಿಲ್ಲ. ಅವನು ಮಧ್ಯಾಹ್ನದ ಬಿಸಿಲಿನಲ್ಲಿ ನಡೆಯುತ್ತಾ ಹೋಗುತ್ತಿದ್ದಾಗ ಆ ದಾರಿಯ ಪಕ್ಕದಲ್ಲಿರುವ ಒಂದು ಕೆರೆ ಹತ್ತಿರ ಹೋಗುತ್ತಾನೆ. ಅಲ್ಲಿ ಒಂದು ಅನಿರೀಕ್ಷಿತ ದೃಶ್ಯ ಅವನ ಕಣ್ಣಿಗೆ ಬಿತ್ತು. ಅಲ್ಲಿ ಒಬ್ಬಳು ಹುಡುಗಿ ಬಿಂದಿಗೆಯನ್ನು ಹೊತ್ತುಕೊಂಡು ನಿಂತಿದ್ದಳು. ಅವಳ ನಿಂತ ರೀತಿ ಮತ್ತು ಮುಖದ ಕಾಂತಿ ಎಷ್ಟೊಂದು ಸುಂದರವಾಗಿತ್ತೆಂದರೆ ಕೃಷ್ಣಪ್ಪ ತಕ್ಷಣವೇ ನಡೆಯುವುದನ್ನು ನಿಲ್ಲಿಸಿದನು. ಆಕೆಯ ರೂಪವು ಕೃಷ್ಣಪ್ಪನ ಮನಸ್ಸಿನಲ್ಲಿ ದೇವಿಯ ರೂಪವನ್ನು ನೆನಪಿಸಿತು. ಅವಳು ಮುತ್ತೈದೆಯ ಲಕ್ಷಣಗಳನ್ನು ಹೊಂದಿದ್ದಳು. ಅತ್ಯಂತ ಸುಂದರವಾದ ಮೂಗುಬಟ್ಟು ಆಕೆಯ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸಿತ್ತು. ಆಕೆಯ ಕಾಲುಗಳಿಗೆ ಹಚ್ಚಿದ ತಾಜಾ ಅರಿಶಿನ ಸೌಭಾಗ್ಯದ ಸಂಕೇತವಾಗಿತ್ತು. ಹಣೆಯ ಮೇಲೆ ಇಟ್ಟಿದ್ದ ದೊಡ್ಡದಾದ ಕೆಂಪು ಕುಂಕುಮದ ಬೊಟ್ಟು ಆಕೆಯ ತೇಜಸ್ಸನ್ನು ತೋರಿಸುತ್ತಿತ್ತು. ಕೃಷ್ಣಪ್ಪ ಅವಳನ್ನು ನೋಡುತ್ತಾ ಲಕ್ಷ್ಮೀದೇವಿಯ ಧ್ಯಾನದಲ್ಲಿ ಮುಳುಗಿದ್ದಾಗ ಆ ಹುಡುಗಿಯೇ ನಗುತ್ತಾ ಅವನನ್ನು ಕರೆದಳು. ಅವಳ ಧ್ವನಿ ಬಹಳ ಇಂಪಾಗಿತ್ತು. ಓ ಬಳಗಾರ ಕೃಷ್ಣಪ್ಪ, ಸ್ವಲ್ಪ ಇಲ್ಲಿ ನಿಲ್ಲಿ, ನನಗೆ ಹೊಸ ಬಳೆಗಳನ್ನು ಹಾಕುತ್ತೀರಾ ಎಂದು ಕೇಳುತ್ತಾಳೆ. ಆ ಹುಡುಗಿಯ ಮಾತು ಕೇಳಿ ಕೃಷ್ಣಪ್ಪ ತಕ್ಷಣವೇ ತನ್ನ ಬಳೆಗಳ ಬುಟ್ಟಿಯನ್ನು ಹತ್ತಿರದ ಮರದ ನೆರಳಿನಲ್ಲಿ ಇಳಿಸಿದನು. ತಾನು ತಾಯಿ ಎಂದು ಭಾವಿಸಿದ್ದ ಆ ಸುಂದರ ರೂಪಕ್ಕೆ ಅವನು ಬಹಳ ಭಕ್ತಿಯಿಂದ ಕೆಂಪು, ಹಳದಿ ಮತ್ತು ಹಸಿರು ಬಣ್ಣದ ಬಳೆಗಳನ್ನು ಆಕೆಯ ಕೈಗೆ ಹಾಕುತ್ತಾನೆ. ಬಳೆಗಳು ಆಕೆಯ ಮೃದುವಾದ ಕೈಗಳಿಗೆ ಮತ್ತಷ್ಟು ಸೌಂದರ್ಯವನ್ನು ತಂದುಕೊಟ್ಟಿತು. ಆಕೆಯ ಬಂಗಾರದಂತಿರುವ ಕೋಮಲ ಕೈಗಳಿಗೆ ಬಳೆಗಳು ಶೋಭೆ ತಂದಿದ್ದವು. ಬಳೆ ಹಾಕಿ ಮುಗಿಸಿದ ನಂತರ ಆ ಹುಡುಗಿ ನಗುತ್ತಲೇ ಕೃಷ್ಣಪ್ಪನಿಗೆ ಹೀಗೆ ಹೇಳುತ್ತಾಳೆ. ಅವಳು ಮೃದುವಾಗಿ ನಕ್ಕರೂ ಅವಳ ಧ್ವನಿಯಲ್ಲಿ ಏನನ್ನೋ ಗಟ್ಟಿಯಾಗಿ ನಿರ್ಧರಿಸಿದ ನಂಬಿಕೆ ಇತ್ತು. ಬಳಗಾರ ಕೃಷ್ಣಪ್ಪ, ನೀವು ಗೋಪಾಲಪುರಕ್ಕೆ ಹೋಗುತ್ತಿದ್ದೀರಲ್ಲವೇ? ಅಲ್ಲಿರುವ ಶಿವನ ದೇವಸ್ಥಾನದ ಪಕ್ಕದಲ್ಲಿರುವ ದೊಡ್ಡ ಮನೆಯೇ ನಮ್ಮದು. ನಾನು ಅಲ್ಲಿಯೇ ಇರುತ್ತೇನೆ. ನೀವು ಚಿಂತಿಸಬೇಡಿ. ಈ ಬಳೆಗಳ ಹಣವನ್ನು ನನ್ನ ತಂದೆ ಕೊಡುತ್ತಾರೆ. ನೀವು ನೇರವಾಗಿ ನಮ್ಮ ಮನೆಗೆ ಹೋಗಿ ಅವರನ್ನು ಕೇಳಿ ಹಣ ತೆಗೆದುಕೊಂಡು ಬನ್ನಿ ಎಂದು ಆ ಹುಡುಗಿ ಹೇಳಿದಳು. ಆದರೆ ಅದೇ ಸಮಯದಲ್ಲಿ ಅವಳು ಒಂದು ಆಶ್ಚರ್ಯದ ವಿಷಯವನ್ನು ತಿಳಿಸುತ್ತಾಳೆ. ಕೃಷ್ಣಪ್ಪನಿಗೆ ಒಂದು ವಿಚಿತ್ರವಾದ ಪರೀಕ್ಷೆ ಇಟ್ಟಳು. ಆಕೆ ಗಂಭೀರ ಸ್ವರದಲ್ಲಿ ಹೀಗೆಂದು ಹೇಳುತ್ತಾಳೆ, ಬಳೆಗಾರ ಕೃಷ್ಣಪ್ಪ, ನೀವು ಒಂದು ಪ್ರಮುಖ ವಿಷಯವನ್ನು ನೆನಪಿನಲ್ಲಿಡಬೇಕು. ನನ್ನ ತಂದೆಗೆ ನನ್ನ ಮೇಲೆ ಏನೋ ಸ್ವಲ್ಪ ಸಿಟ್ಟಿದೆ. ಹಾಗಾಗಿ ನೀವು ನನ್ನ ಬಗ್ಗೆ ಮಾತನಾಡಿದಾಗ ಅಥವಾ ನನ್ನ ಹೆಸರು ಹೇಳಿದಾಗ ಅವರು ತಕ್ಷಣವೇ ಕೋಪಗೊಂಡು ನನಗೆ ಆ ಹುಡುಗಿಯೇ ಗೊತ್ತಿಲ್ಲ, ನಮಗೆ ಮಗಳಿಲ್ಲ ಎಂದು ಹೇಳಬಹುದು. ಆದರೆ ಅವರ ಮಾತಿಗೆ ನೀವು ಸ್ವಲ್ಪವೂ ಹೆದರಬಾರದು. ನೀವು ಆ ಕಷ್ಟದ ಸನ್ನಿವೇಶಕ್ಕೆ ಹೆದರದೆ ನನ್ನ ಸಂದೇಶವನ್ನು ಧೈರ್ಯದಿಂದ ತಂದೆಗೆ ತಿಳಿಸಬೇಕು. ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಬಹಳ ಹಳೆಯದಾದ, ಯಾರಿಗೂ ಗೊತ್ತಿಲ್ಲದ ಕಮಲದ ಹೂವಿನ ಆಕಾರದ ಒಂದು ಪೆಟ್ಟಿಗೆ ಇದೆ. ಅದರೊಳಗೆ ನಾನು ಒಂದು ಪಾವಳಿ ನಾಣ್ಯವನ್ನು ಇಟ್ಟಿದ್ದೇನೆ. ದಯವಿಟ್ಟು ಅದನ್ನು ತೆಗೆದುಕೊಡಲು ನಿಮ್ಮ ಮಗಳು ಹೇಳಿದ್ದಾಳೆ ಎಂದು ಸ್ಪಷ್ಟವಾಗಿ ಹೇಳಿ. ಆಗ ನನ್ನ ತಂದೆಯವರು ಈ ಮಾತನ್ನು ಕೇಳಿ ಆಶ್ಚರ್ಯ ಮತ್ತು ಸಿಟ್ಟಿನಿಂದ ನಾನು ಅದನ್ನು ಕೊಡುವುದಿಲ್ಲ ಎಂದು ಖಂಡಿತವಾಗಿಯೂ ಹೇಳುತ್ತಾರೆ. ಆದರೆ ನೀವು ಅವರ ಮಾತಿಗೆ ಜಗ್ಗಬಾರದು. ನೀವು ಹೇಗಾದರೂ ಮಾಡಿ ಆ ಹಣವನ್ನು ಪಡೆಯಲೇಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಪ್ರಯತ್ನವನ್ನು ನಿಲ್ಲಿಸಬೇಡಿ. ಗಟ್ಟಿಯಾಗಿ ಕೊಡಬೇಕು ಎಂದು ಹೇಳಿ. ಆ ಪಾವಲಿ ನಾಣ್ಯವನ್ನು ತೆಗೆದುಕೊಳ್ಳದೆ ಹಿಂದಿರುಗಬೇಡಿ ಎಂದು ಹೇಳುತ್ತಾಳೆ. ಆ ದಿವ್ಯ ರೂಪದ ಮಹಿಳೆಯ ಮಾತುಗಳನ್ನು ಕೇಳಿದ ಬಳೆಗಾರ ಕೃಷ್ಣಪ್ಪನು ಆಕೆಯ ಮಾತಿಗೆ ತಲೆಬಾಗಿ ಒಪ್ಪಿಕೊಂಡನು. ಅವನು ಮನಸ್ಸಿನಲ್ಲಿ ಸರಿ Lakshmi Devi ಎಂದು ಹೇಳಿಕೊಂಡು ತುಂಬ ಸಂತೋಷದಿಂದ ಆ ಸ್ಥಳದಿಂದ ಶಿವನ ದೇವಾಲಯದ ಕಡೆಗೆ ನಡೆಯಲು ಶುರು ಮಾಡಿದ. ಆತನು ಶಿವನ ದೇವಸ್ಥಾನದ ಪಕ್ಕದಲ್ಲಿದ್ದ ಮನೆಗೆ ತಲುಪಿದನು. ಆ ಮನೆಯು ನೋಡಲು ದೊಡ್ಡದಾಗಿದ್ದರೂ ತುಂಬ ಬಡತನದಲ್ಲಿತ್ತು. ದೊಡ್ಡ ಮನೆಯ ಸುತ್ತಮುತ್ತ ಆರ್ಥಿಕ ಸಂಕಷ್ಟದ ವಾತಾವರಣ ನೆಲೆಸಿತ್ತು. ಕೃಷ್ಣಪ್ಪನು ನೇರವಾಗಿ ಮನೆಯ ಪ್ರವೇಶದ್ವಾರದ ಬಳಿ ಹೋಗಿ ಗೌರವದಿಂದ ಮನೆಯ ಯಜಮಾನ ರಾಮಕೃಷ್ಣ ಪಂಡಿತರನ್ನು ಕರೆದನು. ಪಂಡಿತರು ಹೊರಗೆ ಬಂದಾಗ ಕೃಷ್ಣಪ್ಪ ತನ್ನ ಅನುಭವದ ಸಂತೋಷ ಮತ್ತು ವಿನಯ ಎರಡನ್ನೂ ತೋರಿಸುತ್ತಾ ಉತ್ಸಾಹದಿಂದ ಮಾತು ಶುರು ಮಾಡಿದ. ಸ್ವಾಮಿ, ನನ್ನ ಹೆಸರು ಕೃಷ್ಣಪ್ಪ.
ನಾನು ಬಳೆ ಮಾರುವವನು. ನನಗೆ ಒಂದು ಪ್ರಮುಖ ಕೆಲಸವಿದೆ. ನಾನು ಇವತ್ತು ಈ ಊರಿಗೆ ಬರುವ ದಾರಿಯಲ್ಲಿ ಕೆರೆಯ ಹತ್ತಿರ ನಿಮ್ಮ ಮಗಳನ್ನು ಭೇಟಿ ಮಾಡಿದೆ. ಅವರು ನಿಮ್ಮ ಮನೆ ವಿಳಾಸವನ್ನು ಕೊಟ್ಟರು. ನಾನು ಅವರಿಗೆ ಬಹಳ ಇಷ್ಟವಾಗುವಂತಹ ಕೆಲವು ಸುಂದರವಾದ ಬಳೆಗಳನ್ನು ಕೈತುಂಬ ಹಾಕಿದೆ. ದಯವಿಟ್ಟು ಆ ಬಳೆಗಳ ಹಣವನ್ನು ದಯವಿಟ್ಟು ಬೇಗ ಕೊಡಿಸಿ. ನನಗೆ ಇನ್ನು ಉಳಿದ ಊರುಗಳಿಗೆ ಹೋಗಿ ಕೆಲಸ ಮುಗಿಸಬೇಕು. ಹಾಗಾಗಿ ಬೇಗ ಹೊರಡುತ್ತೇನೆ ಎಂದು ಹೇಳುತ್ತಾನೆ. ಆಗ ರಾಮಕೃಷ್ಣ ಪಂಡಿತರು ಆಶ್ಚರ್ಯದಿಂದ ಕೃಷ್ಣಪ್ಪನನ್ನು ನೋಡಿದರು. ನೋಡಿ ಸ್ವಾಮಿ ಎಂದು ನಿಧಾನವಾಗಿ ಮಾತು ಶುರು ಮಾಡಿದರು. ನನಗೆ ಯಾವುದೇ ಹೆಣ್ಣು ಮಕ್ಕಳೇ ಇಲ್ಲ. ನೀವು ಯಾರನ್ನೋ ತಪ್ಪಾಗಿ ತಿಳಿದುಕೊಂಡು ತಪ್ಪು ಮನೆಗೆ ಬಂದಿದ್ದೀರಿ ಎಂದು ಸ್ಪಷ್ಟವಾಗಿ ಹೇಳಿದರು. ಈ ಮಾತು ಕೃಷ್ಣಪ್ಪನಿಗೆ ಒಂದು ಕ್ಷಣ ಆಘಾತ ನೀಡಿದರು. ಆ ದಿವ್ಯ ಮಹಿಳೆ ಹೇಳಿದ ಮಾತುಗಳು ತಕ್ಷಣವೇ ನೆನಪಾದವು. ಆತನಿಗೆ ತಾನು ಕಂಡದ್ದು ಸುಳ್ಳಲ್ಲ, ತನ್ನ ಲಕ್ಷ್ಮೀದೇವಿಯ ಭೇಟಿಯೇ ಸತ್ಯ ಎಂಬ ಬಲವಾದ ನಂಬಿಕೆ ಮತ್ತಷ್ಟು ಹೆಚ್ಚಾಯಿತು. ಆತ ತಕ್ಷಣವೇ ಧೈರ್ಯ ಮತ್ತು ದೃಢತೆಯಿಂದ ಮಾತನಾಡಲು ಶುರು ಮಾಡಿದನು. ಅಯ್ಯೋ ಸ್ವಾಮಿ, ನೀವು ಈ ರೀತಿ ಸುಳ್ಳು ಹೇಳುತ್ತಿದ್ದೀರಲ್ಲ. ನಿಮಗೆ ಮತ್ತು ನಿಮ್ಮ ಮಗಳಿಗೆ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು ಅಥವಾ ಜಗಳಗಳು ಇದ್ದರೂ ಅದನ್ನು ನೀವು ಮನೆಯೊಳಗೆ ಇಟ್ಟುಕೊಳ್ಳಬೇಕು. ಅಷ್ಟೊಂದು ಲಕ್ಷಣಗಳುಳ್ಳ ತೇಜಸ್ವಿ ಹುಡುಗಿಯನ್ನು ನೀವು ನನಗೆ ಮಗಳಿಲ್ಲ ಎಂದು ಹೇಳುತ್ತಿದ್ದೀರಾ? ನೀವು ಹೀಗೆಯೇ ಹೇಳುತ್ತೀರಾ ಎಂದು ಆ ಹುಡುಗಿ ಮೊದಲೇ ನನಗೆ ಎಚ್ಚರಿಕೆ ಕೊಟ್ಟಿದ್ದಳು ಸಹ ಎಂದು ಹೇಳುತ್ತಾನೆ. ಆದರೆ ರಾಮಕೃಷ್ಣ ಪಂಡಿತರು ತಮ್ಮ ಮಾತಿಗೆ ಬದ್ಧರಾಗಿದ್ದರು. ಅವರಿಗೆ ಇದು ಯಾರೋ ಮಾಡುತ್ತಿರುವ ಮೋಸ ಅಥವಾ ಕೃಷ್ಣಪ್ಪನ ಭ್ರಮೆ ಎಂದು ಅನಿಸಿ ಅವರು ತಮ್ಮ ಮೊದಲ ಮಾತಿಗೆ ಬದ್ಧರಾಗಿ ಗಟ್ಟಿಯಾಗಿ ನಿಂತರು. ಕೃಷ್ಣಪ್ಪನ ಮಾತನ್ನು ಕೇಳಿ ಅವರ ಕೋಪವು ಕಡಿಮೆಯಾಗುವ ಬದಲು ಇನ್ನೂ ಹೆಚ್ಚಾಗತೊಡಗಿತು. ಏಯ್ ಬಳಗಾರ, ನಾನು ನಿಮಗೆ ಸ್ಪಷ್ಟವಾಗಿ ಹೇಳುತ್ತಿದ್ದೇನೆ, ಕೇಳಿಸಿಕೊಳ್ಳಿ. ನನಗೆ ಯಾವುದೇ ಹೆಣ್ಣು ಮಕ್ಕಳಿಲ್ಲ. ನೀವು ಯಾರಿಗೋ ಬಳೆ ಹಾಕಿ ಬಂದಿದ್ದೀರಿ. ಈಗ ನನ್ನ ಹತ್ತಿರ ಬಂದು ಹಣ ಕೇಳುತ್ತಿದ್ದೀರಾ? ಇದು ನನ್ನನ್ನು ಮೋಸಗೊಳಿಸುವ ಪ್ರಯತ್ನವೇ ಎಂದು ಅವರು ಕೋಪದಿಂದ ಜೋರಾಗಿ ಕೂಗುತ್ತಾ ಕೃಷ್ಣಪ್ಪನೊಂದಿಗೆ ಜಗಳಕ್ಕೆ ಇಳಿದು ಬಿಟ್ಟರು. ಪಂಡಿತರು ಸತ್ಯ ಹೇಳುತ್ತಿಲ್ಲ ಎಂದು ಕೃಷ್ಣಪ್ಪ ಮತ್ತು ಕೃಷ್ಣಪ್ಪ ಸುಮ್ಮನೆ ಹಣಕ್ಕಾಗಿ ಆಟ ಮಾಡುತ್ತಿದ್ದಾನೆ ಎಂದು ಪಂಡಿತರು, ಹೀಗೆ ಇಬ್ಬರು ವಾದ ಮಾಡತೊಡಗಿದರು. ಈ ಜೋರಾದ ವಾದ ವಿವಾದವನ್ನು ಕೇಳಿ ಸುತ್ತಮುತ್ತಲಿದ್ದ ಜನರ ಗುಂಪು ಅಲ್ಲಿ ಸೇರಿ ನಿಂತುಬಿಟ್ಟಿತು.
ಎಲ್ಲರೂ ಕುತೂಹಲದಿಂದ ಇಬ್ಬರ ಮಾತುಗಳನ್ನು ಕೇಳುತ್ತಿದ್ದರು. ಆದರೆ ಕೃಷ್ಣಪ್ಪ ಜನರ ಕಡೆಗೆ ಗಮನ ಕೊಡಲಿಲ್ಲ. ಆತ ಲಕ್ಷ್ಮೀದೇವಿಯ ದರ್ಶನ ಪಡೆದಿದ್ದ ಕಾರಣ ತನ್ನ ಭಕ್ತಿ ಮತ್ತು ಆ ಹುಡುಗಿಯ ಮಾತಿನ ಮೇಲೆ ಸಂಪೂರ್ಣ ವಿಶ್ವಾಸವಿಟ್ಟು ಗಟ್ಟಿಯಾಗಿ ನಿಂತುಬಿಟ್ಟನು. ಆ ಹುಡುಗಿ ಹೇಳಿದ ಮಾತು ಸುಳ್ಳಾಗಲು ಸಾಧ್ಯವಿಲ್ಲ ಎಂದು ಕೃಷ್ಣಪ್ಪ ಆ ಹುಡುಗಿಯನ್ನು ನಂಬಿದ್ದನು. ಆತ ಇನ್ನಷ್ಟು ಧೈರ್ಯದಿಂದ ಪಂಡಿತರೊಂದಿಗೆ ಮಾತನಾಡಿದ. ಸ್ವಾಮಿ, ನಿಮಗೆಲ್ಲ ಸರಿ ಇದೆಯೇ? ನೀವೆಂತಹ ತಂದೆಯವರು? ನಿಮ್ಮ ಮಗಳ ಮೇಲೆ ಎಷ್ಟು ಕೋಪವಿದ್ದರೂ ಹೆತ್ತ ಮಗಳನ್ನೇ ಬೇಡ ಎಂದು ಹೇಳುತ್ತಿದ್ದೀರಾ? ನೀವು ಹೀಗೆ ಹೇಳುತ್ತೀರೆಂದು ಆ ಹುಡುಗಿ ಹೇಳಿದ್ದ ಮಾತು ಈಗ ನಿಜವಾಯಿತು. ಆಗ ಕೃಷ್ಣಪ್ಪನು ಆ ಹುಡುಗಿ ನೀಡಿದ್ದ ರಹಸ್ಯವಾದ ವಿಷಯವನ್ನು ಬಯಲು ಮಾಡಲು ಶುರು ಮಾಡಿದ. ಸ್ವಾಮಿ, ನಿಮ್ಮ ಮಗಳು ನನಗೆ ಹೀಗೆ ಹೇಳಿದ್ದಾಳೆ, ನನ್ನ ತಂದೆಯ ಬಳಿ ಖಂಡಿತವಾಗಿಯೂ ಹಣವನ್ನು ತೆಗೆದುಕೋ. ಅವರು ಎಷ್ಟೇ ನಿರಾಕರಿಸಿದರೂ ಹಣ ತೆಗೆದುಕೊಳ್ಳದೆ ಹಿಂದಿರುಗಬಾರದು ಎಂದು ಆಕೆ ಪ್ರಮಾಣ ಮಾಡಿಸಿದ್ದಾಳೆ. ಅಷ್ಟೇ ಅಲ್ಲದೆ ಅವಳು ನನಗೆ ಒಂದು ಗುರುತನ್ನು ಹೇಳಿದ್ದಾಳೆ ಎಂದು ಕೃಷ್ಣಪ್ಪ ಮತ್ತಷ್ಟು ಧೈರ್ಯದಿಂದ ಮುಂದುವರಿದನು. ನಿಮ್ಮ ಹಳೆಯ ಪೂಜಾ ಕೋಣೆಯಲ್ಲಿರುವ ಕಮಲದ ಹೂವಿನ ಆಕಾರದ ಪೆಟ್ಟಿಗೆಯಲ್ಲಿ ಒಂದು ಕಾಲು ಕಾಸು ಇರುತ್ತದೆ ಎಂದು ನಿಮ್ಮ ಮಗಳು ನನಗೆ ಹೇಳಿದ್ದಾಳೆ. ದಯವಿಟ್ಟು ಆ ಕಾಸನ್ನಾದರೂ ತಂದುಕೊಡಿ. ನನ್ನ ಶ್ರಮದ ಫಲ ಅದೊಂದು ಸಾಕು. ಈ ಮಾತು ಕೇಳಿದ ರಾಮಕೃಷ್ಣ ಪಂಡಿತರಿಗೆ ದೊಡ್ಡ ಆಘಾತವಾಯಿತು. ಅವರಿಗೆ ತಮ್ಮ ಮನೆಯಲ್ಲೇ ಅಡಗಿದ್ದ ಇಂತಹ ಗುಟ್ಟು ಹೊರಬಂದಿದ್ದು ನಂಬಲು ಅಸಾಧ್ಯವಾಗಿತ್ತು. ನೀವು ಹೇಳುವುದು ಶುದ್ಧ ಸುಳ್ಳು, ಹುಚ್ಚುತನದ ಮಾತು. ಕೃಷ್ಣಪ್ಪ, ನಿಮಗೆ ಇಷ್ಟ ಬಂದಂತೆ ಮಾತನಾಡುತ್ತಿದ್ದೀರಿ. ನಮ್ಮ ದೇವರ ಕೋಣೆಯಲ್ಲಿ ಅಂತಹ ಪೆಟ್ಟಿಗೆಯೇ ಇಲ್ಲ. ಯಾರಿಗೋ ಬಳೆ ಹಾಕಿ ನನ್ನ ಕುಟುಂಬದ ಬಗ್ಗೆ ಸುಳ್ಳು ಹೇಳುತ್ತಿದ್ದೀರಾ ಎಂದು ಸಿಟ್ಟಿನಿಂದ ಗದರಿದನು. ಇನ್ನು ಸುತ್ತಮುತ್ತಲಿನವರು ಕೂಡ, ಕೃಷ್ಣಪ್ಪ ನಮ್ಮ ಗ್ರಾಮಕ್ಕೆ ಯಾವಾಗಲೂ ಬರುತ್ತಿದ್ದವನೇ, ಒಮ್ಮೆ ನಿಮ್ಮ ದೇವರ ಕೋಣೆಯಲ್ಲಿ ಆ ಪೆಟ್ಟಿಗೆ ಎಲ್ಲಿದೆ ಎಂದು ನೋಡಿ ಎಂದು ರಾಮಕೃಷ್ಣ ಪಂಡಿತರೊಂದಿಗೆ ಹೇಳುತ್ತಾರೆ. ಕೃಷ್ಣಪ್ಪನ ದೃಢವಾದ ಮಾತುಗಳು ಮತ್ತು ಆ ಕಾಲು ಕಾಸಿನ ರಹಸ್ಯವನ್ನು ಕೇಳಿ ಸುತ್ತಲೂ ನೆರೆದಿದ್ದ ಜನರೆಲ್ಲರೂ ಕೃಷ್ಣಪ್ಪನೇ ಸತ್ಯ ಹೇಳುತ್ತಿದ್ದಾನೆ ಎಂದು ಭಾವಿಸಲಾರಂಭಿಸಿದರು. ಜನರ ದೃಷ್ಟಿಯಲ್ಲಿ ರಾಮಕೃಷ್ಣ ಪಂಡಿತರು ಸುಳ್ಳು ಹೇಳುತ್ತಿದ್ದಾರೆ ಎಂಬ ಭಾವನೆ ಮೂಡಿತು. ರಾಮಕೃಷ್ಣ ಪಂಡಿತರ ಕೋಪವು ಈಗ ಆಳವಾದ ಗೊಂದಲ ಮತ್ತು ಅವಮಾನವಾಗಿ ಬದಲಾಗಿತ್ತು. ತಾವು ಹೇಳುವ ನನಗೆ ಮಗಳಿಲ್ಲ ಎಂಬ ಸತ್ಯವನ್ನು ಯಾರೂ ನಂಬುತ್ತಿಲ್ಲವಲ್ಲ ಎಂದು ಅವರು ವಿಚಲಿತರಾದರು. ಇದೇ ಸಮಯದಲ್ಲಿ ವಾದ ವಿವಾದಗಳನ್ನು ಕೇಳುತ್ತಿದ್ದ ಮನೆಯ ಹಿರಿಯರಾದ ರಾಮಕೃಷ್ಣ ಪಂಡಿತರ ತಾಯಿ ಬಂದರು. ತಾಯಿಯು ಪರಿಸ್ಥಿತಿಯ ಗಂಭೀರತೆಯನ್ನು ಮನಗಂಡು ಮಗನ ಹತ್ತಿರ ಬಂದು ಮೃದುವಾಗಿ ಆದರೆ ಗಟ್ಟಿಯಾದ ಧ್ವನಿಯಲ್ಲಿ ಹೀಗೆ ಹೇಳಿದರು: ರಾಮಕೃಷ್ಣ, ನೀನು ಸಮಾಧಾನ ಮಾಡಿಕೋ. ಈ ಬಳೆಗಾರನು ಹೇಳಿದ ಮಾತಿನಲ್ಲಿ ಏನೋ ಸತ್ಯ ಇರಬಹುದು. ನಮಗೆ ಮರೆತು ಹೋಗಿದ್ದರೆ ಅಲ್ಲಿ ಏನಾದರೂ ಇರಬಹುದಲ್ಲವೇ? ಒಮ್ಮೆ ನೀನು ಹೋಗಿ ಸರಿಯಾಗಿ ಹುಡುಕು. ಆ ಪೆಟ್ಟಿಗೆಯೊಳಗೆ ಆ ನಾಣ್ಯ ಸಿಗಬಹುದು. ಸರಿಯಾಗಿ ನೋಡದೆ ಈ ಬಳೆಗಾರನನ್ನು ಸುಮ್ಮನೆ ಕಳಿಸುವುದು ಸರಿಯಲ್ಲ ಎಂದು ಹೇಳುತ್ತಾಳೆ. ತಾಯಿಯ ಮಾತಿನಂತೆ ರಾಮಕೃಷ್ಣ ಪಂಡಿತರು ತಮ್ಮ ಹಳೆಯ ಪೂಜಾ ಕೋಣೆಯೊಳಗೆ ಹೋದರು. ಅಲ್ಲಿ ಸ್ವಲ್ಪ ಹೊತ್ತು ಹುಡುಕಿದ ಮೇಲೆ ಒಂದು ಮೂಲೆಯಲ್ಲಿ ಹೂಗಳ ರಾಶಿಯ ಹಿಂದೆ ಕಮಲದ ಹೂವಿನ ಆಕಾರದ ಒಂದು ಸಣ್ಣ ಪೆಟ್ಟಿಗೆ ಅವರಿಗೆ ಸಿಕ್ಕಿತು. ಪೆಟ್ಟಿಗೆ ಸಿಕ್ಕಿದ್ದನ್ನು ನೋಡಿ ಪಂಡಿತರಿಗೆ ಆಶ್ಚರ್ಯ ಮತ್ತು ಗೊಂದಲ ಶುರುವಾಯಿತು. ನನಗೆ ಈ ಪೆಟ್ಟಿಗೆ ಇಲ್ಲಿರುವ ವಿಷಯ ಇದುವರೆಗೂ ಗೊತ್ತಿರಲಿಲ್ಲ. ಹಾಗಾದರೆ ಈ ರಹಸ್ಯದ ವಿಷಯ ಆ ಅಪರಿಚಿತ ಹುಡುಗಿಗೆ ಹೇಗೆ ತಿಳಿಯಿತು? ನಿಜಕ್ಕೂ ಅವಳು ಸಾಮಾನ್ಯ ಹುಡುಗಿಯಲ್ಲ. ಗೊಂದಲದಲ್ಲೇ ಇದ್ದ ರಾಮಕೃಷ್ಣ ಪಂಡಿತರು ಕುತೂಹಲದಿಂದ ಪೆಟ್ಟಿಗೆಯೊಳಗೆ ಕೈ ಹಾಕಿದರು. ಅವರ ಕೈಗೆ ಮೊದಲು ಒಂದು ಚಿಕ್ಕ ಲಕ್ಷ್ಮೀದೇವಿಯ ಮೂರ್ತಿಯೊಂದಿಗೆ ಒಂದು ಬಂಗಾರದ ಕಾಲುಕಾಸು ಸಿಕ್ಕಿತು. ಅವರು ಅದನ್ನು ಹೊರಗೆ ತೆಗೆದರು. ಆ ಬಳಿಕ ಪಂಡಿತರು ಮತ್ತೊಮ್ಮೆ ಪೆಟ್ಟಿಗೆಯಲ್ಲಿ ಕೈ ಹಾಕಿದರು. ಅವರಿಗೆ ಮತ್ತೆ ಇನ್ನೊಂದು ಕಾಸು ಸಿಕ್ಕಿತು. ಹೀಗೆ ಅವರು ಎಷ್ಟು ಸಲ ಕೈ ಹಾಕಿದರೂ ಕಾಸುಗಳು ಒಂದಾದ ನಂತರ ಒಂದರಂತೆ ಬರುತ್ತಲೇ ಇದ್ದವು. ಈ ರೀತಿ ಅನಿರೀಕ್ಷಿತವಾಗಿ ಹಣದ ಮಳೆ ಸುರಿಯುತ್ತಿದ್ದ ಸನ್ನಿವೇಶಕ್ಕೆ ರಾಮಕೃಷ್ಣ ಪಂಡಿತರು ಕಣ್ಣು ಮಿಟುಕಿಸದೆ ನಿಂತುಬಿಟ್ಟರು. ಅವರಿಗೆ ಆಶ್ಚರ್ಯವಾಗುತ್ತದೆ. ಅವರು ಆ ಪಾವಡದ ಬಂಗಾರದ ನಾಣ್ಯಗಳನ್ನು ತಕ್ಷಣವೇ ಹೊರಗೆ ತಂದು ತಮ್ಮ ತಾಯಿಗೆ ತೋರಿಸಿದರು. ಆಗ ಅವನ ತಾಯಿ ಭಾವುಕರಾಗಿ ಆ ಕಾಸುಗಳನ್ನು ಹಿಡಿದು ಆ ಕಥೆಯ ರಹಸ್ಯವನ್ನು ಬಯಲು ಮಾಡಿದರು. ರಾಮಕೃಷ್ಣ, ಇದು ನಮ್ಮ ತಾತನ ಕಾಲಕ್ಕೆ ಸೇರಿದ್ದು. ಈ ಪೆಟ್ಟಿಗೆಯಲ್ಲಿ ಲಕ್ಷ್ಮೀದೇವಿಯ ಪ್ರತಿಮೆಯನ್ನು ಇಟ್ಟು ನಮ್ಮ ತಾತ ಪ್ರತಿದಿನವೂ ಭಕ್ತಿ ಶ್ರದ್ಧೆಗಳಿಂದ ಅರ್ಚಿಸುತ್ತಿದ್ದರಂತೆ. ಬಹುಶಃ ದೇವಿ ಮತ್ತೆ ತನ್ನ ಪೂಜೆಯನ್ನು ಶುರು ಮಾಡಲು ಈ ರೂಪದಲ್ಲಿ ಬಂದಿದ್ದಾಳೆ ಎಂದು ಹೇಳುತ್ತಾಳೆ. ಈ ಪಾವಡದ ಘಟನೆ ನಡೆದ ನಂತರ ರಾಮಪ್ಪ ಮತ್ತು ಅವನ ತಾಯಿ ಆ ಚಿನ್ನದ ನಾಣ್ಯಗಳನ್ನು ಹಿಡಿದು ಹೊರಗೆ ಬಂದರು. ಅಲ್ಲಿ ಸೇರಿದ್ದ ಊರಿನ ಜನರ ಗೊಂದಲವನ್ನು ದೂರ ಮಾಡಲು ಅವರು ಕೃಷ್ಣಪ್ಪನ ಬಳಿ ಬಂದು ವಿನಂತಿಸಿದರು. ಕೃಷ್ಣಪ್ಪ, ನೀನು ಯಾರನ್ನು ನೋಡಿದ್ದೀಯಾ? ಆ ದೈವದ ರೂಪದ ಹುಡುಗಿಯನ್ನು ದಯವಿಟ್ಟು ನಮಗೆ ತೋರಿಸುತ್ತೀಯಾ ಎಂದು ಕೇಳುತ್ತಾರೆ. ಆಗ ಕೃಷ್ಣಪ್ಪನು ಊರಿನವರನ್ನು ಮತ್ತು ರಾಮಕೃಷ್ಣ ಪಂಡಿತರ ಕುಟುಂಬದವರನ್ನು ಕರೆದುಕೊಂಡು ತಾನು ಆ ಹುಡುಗಿಯನ್ನು ಭೇಟಿ ಮಾಡಿದ್ದ ಕೆರೆಯ ಹತ್ತಿರ ಹೋಗುತ್ತಾನೆ.
ಇಲ್ಲಿಯೇ ಆ ದಿವ್ಯ ಹುಡುಗಿಯನ್ನು ನೋಡಿದೆ, ಇಲ್ಲೇ ಬಳೆ ಹಾಕಿದೆ ಎಂದು ಹೇಳುತ್ತಾನೆ. ಆದರೆ ದುರದೃಷ್ಟವಶಾತ್ ಆ ಕೆರೆಯ ಪಕ್ಕದಲ್ಲಿ ಯಾರೂ ಸಹ ಕಾಣಿಸಲಿಲ್ಲ. ಆಗ ಊರಿನವರು ತಮ್ಮ ಹಳೆಯ ನಂಬಿಕೆಗಳಿಗೆ ಅಂಟಿಕೊಂಡು ಕೃಷ್ಣಪ್ಪನೊಂದಿಗೆ ಹೀಗೆ ಹೇಳುತ್ತಾರೆ, ಪಂಡಿತರಿಗೆ ಹೆಣ್ಣು ಮಕ್ಕಳೇ ಇಲ್ಲ, ಬಹುಶಃ ನೀವು ಭ್ರಮೆಗೊಂಡಿರಬೇಕು ಎಂದು ಹೇಳುತ್ತಾರೆ. ಆಗ ಕೃಷ್ಣಪ್ಪನ ಹೃದಯ ಒಡೆದಂತಾಯಿತು. ಆತನು ಕಣ್ಣೀರಿನಿಂದ, ಅಮ್ಮ ಲಕ್ಷ್ಮಿ, ಇವರಿಗೆ ಈಗ ಆ ಹುಡುಗಿ ಕಾಣಿಸಿದರೆ ಹೊರತು ಯಾರೂ ಸಹ ನನ್ನ ಮಾತನ್ನು ನಂಬುವುದಿಲ್ಲ. ಊರಿನವರ ಕಣ್ಣಿನಲ್ಲಿ ನಾನು ಸುಳ್ಳು ಹೇಳಿದವನಾಗುತ್ತೇನೆ ಎಂದು ಕೃಷ್ಣಪ್ಪ ಬಹಳ ದುಃಖಪಟ್ಟ. ಬೇರೆ ದಾರಿ ಇಲ್ಲದೆ ಆತ ಅಸಹಾಯಕನಾಗಿ ಕೆರೆಯ ಕಡೆಗೆ ನೋಡುತ್ತಾ ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮೀದೇವಿ ಎಂದು ಜೋರಾಗಿ ಕರೆಯುತ್ತಾ ಕಣ್ಣೀರಿಟ್ಟನು. ಆ ಭಕ್ತನ ದುಃಖದ ಕೂಗಿಗೆ ದೇವಿ ತಕ್ಷಣವೇ ಸ್ಪಂದಿಸಿದಳು. ಆಳವಾದ ಕೆರೆಯ ನೀರಿನಿಂದ ಎರಡು ಕೈಗಳು ಮೇಲೆ ಬಂದವು. ಆ ಕೈಗಳಲ್ಲಿ ಕೃಷ್ಣಪ್ಪನು ಹಾಕಿದ್ದ ಕೆಂಪು, ಹಳದಿ, ಹಸಿರು ಬಣ್ಣದ ಬಳೆಗಳು ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದವು. ಈ ಅದ್ಭುತ ದೃಶ್ಯವನ್ನು ನೋಡಿದ ಕೃಷ್ಣಪ್ಪನಿಗೆ ತನ್ನ ಭಕ್ತಿ ನಿಜವಾಯಿತು ಎಂಬ ಸಂತೋಷ ಮತ್ತು ಆಘಾತದಿಂದ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದನು. ಈ ಸನ್ನಿವೇಶವನ್ನು ಊರಿನವರೆಲ್ಲರೂ ಸಹ ನೋಡುತ್ತಾರೆ. ಆ ಸಾಕ್ಷಾತ್ ಲಕ್ಷ್ಮೀದೇವಿಯ ಕೈಗಳಿಗೆ ಎಲ್ಲರೂ ಭಕ್ತಿಯಿಂದ ಕೈಮುಗಿದು ನಮಸ್ಕಾರ ಮಾಡಿದರು. ಆಗ ಎಲ್ಲರೂ ಹೀಗೆ ಅಂದುಕೊಂಡರು, ಇಷ್ಟು ವರ್ಷಗಳಿಂದ ಗುಟ್ಟಾಗಿದ್ದ ಲಕ್ಷ್ಮೀದೇವಿಯನ್ನು ಪೂಜಿಸಲು ಆ ಲಕ್ಷ್ಮೀದೇವಿಯೇ ಸ್ವತಃ ಈ ಬಳೆಗಾರನ ಮೂಲಕ ನಮಗೆ ದಯೆ ತೋರಿದ್ದಾಳೆ ಎಂದು ಅಂದುಕೊಳ್ಳುತ್ತಾರೆ. ಅಂದಿನಿಂದ ರಾಮಕೃಷ್ಣ ಪಂಡಿತರು ಮತ್ತು ಅವರ ಕುಟುಂಬವು ಆಲಸ್ಯವನ್ನು ಬಿಟ್ಟು ಭಕ್ತಿ ಶ್ರದ್ಧೆಗಳಿಂದ ತಮ್ಮ ಪೂರ್ವಜರ ದೇವತೆಯಾದ ಲಕ್ಷ್ಮೀದೇವಿಯನ್ನು ಪೂಜಿಸಲು ಶುರು ಮಾಡಿದರು. ಆ ಕುಟುಂಬವು ಲಕ್ಷ್ಮೀದೇವಿಯ ಅನುಗ್ರಹದಿಂದ ಸುಖ ಸಂತೋಷಗಳಿಂದ ಸಿರಿ ಸಂಪತ್ತುಗಳೊಂದಿಗೆ ಅಭಿವೃದ್ಧಿ ಹೊಂದಿತು. ಬಳೆಗಳನ್ನು ಮಾರುವವನಿಗೆ ಲಕ್ಷ್ಮೀದೇವಿ ಏಕೆ ಕಾಣಿಸಿದಳು ಎಂದರೆ, ಅವನು ದೊಡ್ಡ ದೊಡ್ಡ ಪೂಜೆ ಹೋಮಗಳನ್ನು ಮಾಡಲಿಲ್ಲ. ಆದರೆ ಆತನು ಯಾವಾಗಲೂ ಲಕ್ಷ್ಮೀದೇವಿಯನ್ನೇ ನೆನೆಯುತ್ತಿದ್ದನು. ಅದಕ್ಕಿಂತ ಮುಖ್ಯವಾಗಿ ಅವನು ಪ್ರತಿಯೊಬ್ಬ ಮಹಿಳೆಯನ್ನು ಸಾಕ್ಷಾತ್ ಲಕ್ಷ್ಮೀ ದೇವತೆಯಂತೆ ಭಾವಿಸುತ್ತಿದ್ದನು. ಪ್ರತಿಯೊಬ್ಬ ಮಹಿಳೆಯನ್ನು ಲಕ್ಷ್ಮಿ ಎಂದೇ ಕರೆಯುತ್ತಿದ್ದನು. ನಿಜವಾದ ಭಕ್ತಿ ಎಂದರೆ ಇದೇ. ಇದರಿಂದ ತಿಳಿಯುವುದೇನೆಂದರೆ, ನಿಜವಾದ ಭಕ್ತಿ ಮತ್ತು ನಿರ್ಮಲ ಮನಸ್ಸು ಇರುವವರಿಗೆ ಲಕ್ಷ್ಮೀದೇವಿ ಪ್ರತ್ಯಕ್ಷವಾಗುತ್ತಾಳೆ. ಇನ್ನು ಬಳೆ ವ್ಯಾಪಾರಿಯಾಗಿದ್ದ ಕೃಷ್ಣಪ್ಪನನ್ನು ಸಹ ಲಕ್ಷ್ಮೀದೇವಿ ಸುಖ ಸಂತೋಷಗಳಿಂದ ಅಭಿವೃದ್ಧಿ ಹೊಂದುವಂತೆ ಆಶೀರ್ವದಿಸಿದಳು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾಲಕ್ಷ್ಮಿ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.